ಓಂ ಶಕ್ತಿ ಮಾಲಾಧಾರಿಗಳ ಮೇಲೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಸಂಬಂಧ ಕೆಲವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನು ಮಾಡಲಾಗ್ತಾ ಇದೆ. ಓಂ ಶಕ್ತಿ ದೇವಸ್ಥಾನದಲ್ಲಿ ಕಲ್ಲು ತೂರಾಟ, ಮೂರು ಜನ ಅಪ್ರಾಪ್ತರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಘಟನೆಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ. ಬೆಂಗಳೂರಿನ ಜೆ ಜೆ ನಗರದ vs garden Om Shakti ದೇಗುಲದ ಬಳಿ ಘಟನೆ ನಡೆದಿತ್ತು. ಓಂ ಶಕ್ತಿ ಮಾಲಾಧಾರಿಗಳ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಆಗಿತ್ತು. ನಿನ್ನೆ ರಾತ್ರಿ ಎಂಟು ಗಂಟೆ ಸುಮಾರಿಗೆ ತೇರು ಎಳೆಯುವಾಗ ಈ ಕೃತ್ಯ ನಡೆದಿತ್ತು. ಒಂದು ಸಹಜ ಅನುಮಾನ ಅಂತ ಹೇಳಿದ್ರೆ ಅನ್ಯ ಕೋಮಿನವರು ಕಲ್ಲು ತೂರಿದ್ದಾರೆ ಎನ್ನುವ ಆರೋಪ. ಕಿಡಿಗೇಡಿಗಳ ವಿರುದ್ಧ ಓಂ ಶಕ್ತಿ ಮಾಲಾಧಾರಿಗಳು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಗಾಯಗೊಂಡ ಯುವತಿ ಮನೆಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಹಾಗೂ ಸಂಸದ ಪಿ ಸಿ ಮೋಹನ್ ಭೇಟಿ ಕೊಟ್ಟಿದ್ದಾರೆ. ಓಂ ಶಕ್ತಿಗೆ ಇಡೀ ಕರ್ನಾಟಕದಿಂದಲೇ ಭಕ್ತರು ಬರ್ತಾರೆ ಅಂತ ಬೆಂಗಳೂರಿನಲ್ಲಿ ಆರ್ ಅಶೋಕ್ ಮಾತನಾಡಿದ್ದಾರೆ. ಜೆ ಜೆ ನಗರದಲ್ಲಿ ಗೂಂಡಾಗಳು ತುಂಬಿದ್ದಾರೆ, ಕಾನೂನನ್ನ ಕೈಗೆ ತೆಗೆದುಕೊಂಡು ವರ್ತಿಸಿದ್ದಾರೆ ಅಂತ ಹೇಳಿ ಆಕ್ರೋಶವನ್ನ ಆರ್ ಅಶೋಕ್ ಹೊರಹಾಕಿದ್ದಾರೆ. ಎಸ್, ಮತ್ತಷ್ಟು ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ, ನಿನ್ನೆ ನಡೆದಿರುವಂಥ ಘಟನೆ, ಈಗ ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನೋದು ಒಂದು ವಿಚಾರ, ಜೊತೆಗೆ ತನಿಖೆಯ ವೇಳೆ ಈ ಘಟನೆಗೆ ಮೂಲ ಕಾರಣೀಕರ್ತರು ಯಾರು, ಏನು ಮಾಹಿತಿ ಸಿಗ್ತಾ ಇದೆಯಾ?
ದಶರಥ್, ಈಗಾಗಲೇ ಏನು ಘಟನೆಗೆ ಸಂಬಂಧಪಟ್ಟಾಗೆ ಮೂರು ಜನರನ್ನ ಕಾನೂನು ಸಂಘರ್ಷಕ್ಕೆ ಒಳಗಾದಂಥ ಯುವಕರನ್ನ ವಶಪಡ್ಕೊಂಡಿರುವಂಥದ್ದು, ವಶಪಡಿಸಿಕೊಂಡು ವಿಚಾರಣೆಗೆ ಮೂವರನ್ನು ಕೂಡ ಒಳಪಡಿಸಲಾಗಿದೆ. ಏನು ನಿನ್ನೆ ಓಂ ಶಕ್ತಿ ಮಾಲಾಧಾರಿಗಳೇನಿರ್ತಾರೆ ಅವರು ಹೋಗುವಂಥ ಸಂದರ್ಭದಲ್ಲಿ ವಿನಾಕಾರಣ ಏಕಾಏಕಿಯಾಗಿ ಕಲ್ಲು ತೂರಾಟವನ್ನು ಮಾಡಿರುವಂಥದ್ದು. ಕಲ್ಲು ತೂರಾಟವನ್ನು ಮಾಡಿದ ಹಿನ್ನೆಲೆ ಮಗು ಏನಿದೆ ಬಾಲಕಿ ಒಂದಲ್ಲ, ಅಂದರೆ ಮಾಲಾಧಾರಿ ಆಗಿದ್ದಂಥ ಬಾಲಕಿಯ ತಲೆಗೆ ಪೆಟ್ಟು ಬಿದ್ದು ಆಕೆ ಕೂಡ ಗಂಭೀರವಾಗಿ ಗಾಯವಾಗಿರುವಂಥದ್ದು. ಆಕೆಗೆ ಚಿಕಿತ್ಸೆಯನ್ನು ಕೊಡಲಾಗ್ತದೆ. ಆದರೆ ವಿನಾಕಾರಣ ಮಾಲಾಧಾರಿಗಳು ಅವ್ರ ಪಾಡಿಗೆ ಅವ್ರ ರಸ್ತೆಯಲ್ಲಿ ಏನು ಮಾಲೆಯನ್ನು ಧರಿಸ್ಕೊಂಡು ದೇವಸ್ಥಾನಕ್ಕೆ ಒಂದು ಮೆರವಣಿಗೆ ಹೋಗುವಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆಯಿಂದ ಏಕಾಏಕಿಯಾಗಿ ಕಲ್ಲುಗಳು ಬಂದು ಬೀಳುವಂಥದ್ದು ಇದು ನಿಜಕ್ಕೂ ಎಲ್ರಿಗೂ ಆತಂಕಕಾರಿ ವಿಚಾರ. ಅದರ ಜೊತೆಗೆ ಜೆ ಜೆ ನಗರದಲ್ಲಿ ಇಂತಹ ಇನ್ಸಿಡೆಂಟ್ಗಳು ಇದೇ ಮೊದಲಲ್ಲ, ಮೊದಲಿಂದಲೂ ಕೂಡ ಇಂಥ ಇನ್ಸಿಡೆಂಟ್ಗಳಾಗ್ತಾ ಇರುತ್ತೆ. ಈಗಾಗಲೇ ಏನು ಮಾಲಾಧಾರಿಗಳು ಆರೋಪ ಮಾಡಿರುವ ಪ್ರಕಾರ ಅನ್ಯ ಕೋಮಿನ ಜನರು ಏನಿದ್ದಾರೆ ಅವರು ಈ ಒಂದು ಕಲ್ಲು ತೂರಾಟವನ್ನು ಮಾಡಿದ್ದಾರೆ ಅಂತ ಹೇಳಿ ಆರೋಪವನ್ನು ಮಾಡಿರುವಂಥದ್ದು. ಯಾವಾಗ ಇನ್ಸಿಡೆಂಟ್ ಆಗುತ್ತೆ, ಇನ್ಸಿಡೆಂಟ್ ಆದ ಬೆನ್ನಲ್ಲೇ ಪೊಲೀಸರು ಕೂಡ ಅಲರ್ಟ್ ಆಗ್ತಾರೆ. ಅದರ ಜೊತೆಗೆ ಪಶ್ಚಿಮ ವಿಭಾಗದ ಡಿ ಸಿ ಪಿ ಆಗಿರುವಂಥ ಯತೀಶ್ ಅವರು ಕೂಡ ಏನು ಸ್ಥಳಕ್ಕೆ ಭೇಟಿಯನ್ನು ಕೊಡ್ತಾರೆ. ಅಲ್ಲೇ ಮೊಕಮ್ಮನ್ನು ಹೂಡಿ ಆ ಇಡೀ ಪರಿಸ್ಥಿತಿಯನ್ನು ಹತೋಟಿಗೆ ತೆಗೆದುಕೊಳ್ಳುವಂಥದ್ದು. ಅದರ ಜೊತೆಗೆ ಕೆ ಎಸ್ ಆರ್ ಪಿ ತುಕಡಿಗಳನ್ನು ಕೂಡ ಅಲ್ಲಿಗೆ ಡೆಪ್ಯೂಟ್ ಮಾಡಲಾಗುತ್ತೆ ಹೆಚ್ಚಿನ ಭದ್ರತೆಗೋಸ್ಕರ. ಅದಾದ ನಂತರ ರಾಜಕೀಯ ಕೆಸರೆರಚಾಟಗಳು ಶುರುವಾಗುತ್ತೆ. ಅಲ್ಲಿ ಒಂದು ಕಡೆ ರಾಜಕೀಯವಾಗಿ ಆರ್ ಅಶೋಕ್ ಅವರು ಬರುವಂಥದ್ದು, ಸಂಸದ ಪಿ ಸಿ ಮೋಹನ್ ಅವರು ಬರ್ತಾರೆ, ಇವತ್ತು ಸಚಿವ ಜಮೀರ್ ಅಹಮದ್ ಕೂಡ ಸ್ಥಳಕ್ಕೆ ಹೋಗುವಂಥದ್ದು. ಅಂದರೆ ಎಲ್ಲೋ ಒಂದು ಕಡೆ ಪ್ರತಿ ಬಾರಿ ಯಾವುದೇ ಒಂದು ಉತ್ಸವ ಆಗಲಿ, ಯಾವುದೇ ಒಂದು ಹಬ್ಬ ಆಗಲಿ, ಗಣೇಶೋತ್ಸವ, ಅಯ್ಯಪ್ಪ ಮಾಲಧಾರಿಗಳಿರ್ಬೋದು, ಓಂ ಶಕ್ತಿ ಮಾಲಾಧಾರಿಗಳು, ಇವರು ಕಾರ್ಯಕ್ರಮ ಮಾಡುವಂಥ ಸಂದರ್ಭದಲ್ಲಿ ವಿನಾಕಾರಣ ಅನ್ಯ ಕೋಮಿನವರು ಯಾವ ಕಾರಣಕ್ಕಾಗಿ ಕಲ್ಲುಗಳನ್ನು ಎಸ್ತಾ ಇದ್ದಾರೆ, ಸೊ ಇದನ್ನು ಆರೋಪವನ್ನು ಮಾಡ್ತಾ ಇರುವಂಥದ್ದು. ಅದ್ರ ಜೊತೆಗೆ ರಾಜಕೀಯ ನಾಯಕರುಗಳು ಕೂಡ ಬರೀ ಜೆ ಜೆ ನಗರದಲ್ಲಿ ಗೂಂಡಾಗಳೇ ತುಂಬಿಕೊಂಡಿದ್ದಾರೆ ಅಂತ ಹೇಳಿ ಖುದ್ದು ಆರ್ ಅಶೋಕ್ ಅವರು ಕೂಡ ಆರೋಪವನ್ನು ಮಾಡಿರುವಂಥದ್ದು. ಆದರೆ ಸದ್ಯ ಮೂವರನ್ನು ವಶಪಡಿಸಿಕೊಂಡಿರುವಂಥ ಪೊಲೀಸರು ಈ ರೀತಿಯಾಗಿ ಕಲ್ಲನ್ನು ಹೊಡಿಲಿಕ್ಕೆ ಯಾರು ಪ್ರಚೋದನೆಯನ್ನು ಮಾಡಿದ್ದಾರೆ, ಇದಕ್ಕೆ ಕಾರಣ ಏನು ಅನ್ನೋದ್ರ ಮೂಲವನ್ನು ಹುಡುಕ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ಈ ಕಾನೂನು ಸಂಘರ್ಷಕ್ಕೆ ಒಳಗಾದಂಥ ಬಾಲಕರನ್ನ ಬಳಸ್ಕೊಂಡು ಕ್ರೈಮನ್ನು ಮಾಡಿದ್ರೆ ಅವರಿಗೆ ಶಿಕ್ಷೆಯ ಪ್ರಮಾಣ ಸಾಕಷ್ಟು ಕಡಿಮೆ ಇರುತ್ತೆ. ಈ ಕಾರಣಕ್ಕಾಗಿ ಅವರನ್ನು ಬಳಸ್ಕೊಳ್ಳುವಂಥ ಕೆಲಸಗಳು ಜೆ ಜೆ ನಗರದಲ್ಲಿ ನಡೀತಾ ಇದೆ ಅಂತೇಳಿ ಆರೋಪವನ್ನು ಮಾಡಲಾಗಿದೆ. ಅದರ ಸದ್ಯ ಮೂವರನ್ನು ವಶಪಡಿಸ್ಕೊಂಡಿದ್ದಾರೆ, ಅವ್ರನ್ನ ಬಂಧನ ಮಾಡುವ ಎಲ್ಲ ಸಾಧ್ಯತೆ ಇರುವಂಥದ್ದು. ಅದಷ್ಟೇ ಅಲ್ಲದೆ ಇವ್ರಿಗೆ ಪ್ರಚೋದನೆ ಮಾಡಿದಂಥವ್ರು ಮತ್ತು ಇದಕ್ಕೆ ಮೂಲ ಕಾರಣಕರ್ತರು ಯಾರಿದ್ದಾರೆ ಅವರನ್ನು ಪತ್ತೆ ಮಾಡಿ ಅವರನ್ನು ಕೂಡ ಬಂಧಿಸ್ತೀವಿ ಅಂತೇಳಿ ಮೊನ್ನೆ ಗೃಹ ಸಚಿವರು ಕೂಡ ಸ್ಪಷ್ಟನೆಯನ್ನು ನೀಡಿರುವಂಥದ್ದು. Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.